ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ಛೇ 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 ಛೇ. ನಮ್ಮ ಮಾವನ ಮಗಳ ಸಲುವಾಗಿ ತಲಿ ಕೆಟ್ಟ ಹೋಗೈತ್ರಿ. ಅವನ ಆಕಿ ಗುಂಗ್ನ್ಯಾಗ ಗಂಡಸ್ರ ಅರ್ಬಿ ಹೆಂಗಸರಿಗೆ ಹೋದನು, ಹೆಂಗಸರ ಅರ್ಬಿ ಹೋಗಿ ಗಂಡಸರಿಗೆ ಹೋದನು. ಇವತ್ತು ಬಂದಾರ ಬರ್ರಿ, ಆಕಿ ಕೇಳೇ ಬಿಡ್ತಾನೆ. ನಿಂದು ಕೊಡ್ತೀವ ಏನಿಲ್ಲ ಮನಸ್ಸು?
ಬಂದ ಬಂದ ಬಂದ.
ಛೇ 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 ಛೇ, ಇಂಥ ಬಿಸಿಲಾಗ ಅವನವನು ಬಸವನ ಗುಡಿಗತ್ತೆ ಎಲ್ಲಿ ಹೋಗೈತೆ ಅಂತೇನ್ರಿ ನನ್ನ ಮಗಳು. ಯಾಕೋ ಚಂದ್ರ, ಏನೋ ಒಬ್ಬನ ನಿಂತು ವಟ ವಟ ಒದ್ರಾಗ್ತಿಲ್ಲ, ಏನ್ ಸಮಾಚಾರ ಮಗನ?
ನಮಸ್ಕಾರ ಮಾವ, ಎಲ್ಲಿ ನಿನ್ ಮಗಳು?
ಅಲ್ಲೋ ಚಂದ್ರ, ಮಾ ಮಾ ಅನ್ನೋದ್ರ 3 ತಾಸ ಆಕತಿ ಮಗನ. ಹೌದು, ನನ್ನ ಮಗಳು ಯಾಕೆ ಬೇಕು ನಿನಗ?
ಏ ಮಾವ, ಆಕಿದು ತೂತ್ ಬಿದ್ದಿ ಜಂಪರ್ ಹೊಲ್ಕೊಂಡ್ ಬಂದ್ರು ಮಾವ, ಅದನ್ನ ಕೊಡಾಕ ಬಂದಿನು. ಅರೆ ಮಾವ, ಬತ್ ನೋಡ ಮಾವ ಮಾಲ.
ಬಂದ ಬಂದ. ಗುಡಿ ಮೇಲೆ ಗೋಪುರ ಹೊಳದಂಗ, ಎದೆ ಮೇಲೆ ನೀ ಬಂದ ಕುಣದಂಗ. ಗುಡಿ ಮೇಲೆ ಗೋಪುರ ಹೊಳದಂಗ, ಎದೆ ಮೇಲೆ ನೀ ಬಂದ ಕುಣದಂಗ. ಮರಮಾತತೈತಿ, ನೆನಪಾಗತೈತಿ, ಗೊತ್ತಿಲ್ಲದಿರೋ ಊರಿಗೆ ನೀ ಹೋಗತಿಯಿಂದಲ್ಲ ನಾಳೆಗೆ. ಯಾರಿಗೆ ಯಾರು ಇಲ್ಲ, ಪ್ರೀತಿಸ ಹುಡುಗ ಸಿಗ್ಲಿಲ್ಲ. ಯಾರಿಗೆ ಯಾರು ಇಲ್ಲ, ಪ್ರೀತಿಸ ಹುಡುಗ ಸಿಗ್ಲಿಲ್ಲ. ಬೇರೆದಾಕಿ ಮೆಸೇಜ್ ಮಾಡಿದಿ, ನನಗ ಮೋಸ ಮಾಡಿದಿ. ಬೇರೆದಾಕಿ ಮೆಸೇಜ್ ಮಾಡಿದಿ, ನನಗ ಮೋಸ ಮಾಡಿದಿ. ಮೋಸ ಮಾಡಿದ್ಯಾಕ, ನನ್ನ ಮರತಿಯಾಕ? ನಿಮ್ಮ ಓಣ್ಯಾಗ ವಾದರ ಸಂಶಯ ಮಾಡತಾರ ನಿಮ್ಮ ಮನೆಯವರ. ಮಾಡಿದಿದೋ ನಂಬರ, ಸಿಕ್ಕಿದೆ ಆಕಿ ನಂಬರ. ಮಾಡಿದಿದೋ ನಂಬರ, ಸಿಕ್ಕಿದೆ ಆಕಿ ನಂಬರ. ಅಪ್ಪ, ತೊದಲ್ ಮಾವನ ಕರ್ಕೊಂಡು ಏನ್ ಮಾಡಾಕತ್ತಿ ಪಪ್ಪ?
ಓ. ತಂಗಿ ಬಾಯಿಲಿ, ಈ ಮಗನ ಕೈಯಾಗ ನೀ ತೂತ್ ಬಿದ್ದ ಜಂಪರ್ ಕೊಟ್ಟಿದ್ಲ, ಅವ್ನ್ ಹೊಲ್ಕೊಂಬಂದಾನತ್ವಾ.
ಏ ಏ, ಏ ಮಾವ, ಏನ ತಂದಿ ಮಗಳು ತಗೊಂಡ್ ಗುಸು ಗುಸು ಏನ್ ಮಾತಾಡತ್ತೀರಿ ಮಾವ?
ಲೇ ಮಂಗ್ಯಾನ ಮಗನ, ನಾವು ತಂದೆ ಮಗಳು ಗುಸು ಗುಸು ಮಾತಾಡ್ತೀವಿ, ಹಂಗ ಮಾತಾಡ್ತೀವಿ. ಅಲ್ಲೋ ಮಗನ, ಕರ್ಕೊಂಡ್ ಮಾತಾಡ್ಲ, ನನ್ನ ಬಗಲ ಇಟ್ಕೊಂಡ್ ಮಾತಾಡ್ಲೇನ?
ಏ ಅಪ್ಪ, ಪಾಪ ಟ್ಯಾಕ್ಸಿ ಟಾಕಿ ಟೇಪ್ ತಗೊಂಡು ನಂದು ಏಟ್ ಐತಿ ಅಂತ ಅಳತಿ ಮಾಡಾಕ ಬಂದಿರ್ಬೇಕು.
ಏನ ಮಾವನ ನಿಂದೆ ನಡೀತಾ ನೀ ಮಗ.
ಹೋಗ ಮಾವ ಹೋಗ, ನಿನ್ನ ಮಗಳು ಯಾಕೆ ಯಾಕೆ ಬರಲ್ಲ? ನಾ ಮೂರ್ ಗರತಿ ಗಂಗಾ ಹೋಯ್ತು ಗೊತ್ತನ, ಆಕೆ ಮಗಳು ಕಾಣಿಸತ್ತ ನಾಳೆ 32ನೇ ತಾರೀಕಿಗೆ 75 ವರ್ಷ ಅದು ಮಾವ. ಅದಕ್ಕೆ ಆಕೆ ಮಗಳದು ಮದ್ವೆ ಅರ್ಬಿ ಸಂತಿ ಹೊಂಟನ ಮಾವ, ಮದ್ವೆ ಅರ್ಬಿ ಸಂತಿ ಹೊಂಟನ.
ಓ ಹೆಣ್ಮಗು ಹೆಣ್ಮಗು ಓ.
ಆನಬಾಡ ದೋಸ್ತ, ಕಪ್ಪು ತಂದು ಕೊಟ್ಟಿದ್ದೆ ಹೆಣ್ಣು ಮಕ್ಕಳು ಅದೀವಿ, ಹುಷಾರು. ಹಾ ಹೌದು, ಕರೆಕ್ಟ್ ಐತಿಯಪ್ಪ ಇವನ ಮಾತು. ಮುತ್ತೈದೆ ಹೆಂಗಸರು ಇವಂಗೆ ಯಾವಾಗ ಕೊಡಬೇಕು?
ಏ ಮಾಲಾ, ಏನದು ಕೊಡುದು?
ಅದಾನೋ ಅರಿಬಿ ಹೊಲ್ಯಾಕ.
ಏ ಮಾಲ, ನನಗ ತು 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 ಅದನ್ನ ಬೇಡ ಮತ್ತ ಮತ್ತ ಬಾಳ ಕೆಟ್ಟ ಹಾಪ್ ಸುಳಿ ಮಗ ಅದ ಮತ್ತ ತಲಿ ಕೆಟ್ಟ ಐತೀನಿ, ಇದು ಬಾಳ ಕೆಟ್ಟ ಸಿಟ್ಟು ಬರ್ತೈತಿ ಮತ್ತ ನನಗ.
ಹೌದು. ಸಿಟ್. ಅಯ್ಯಯ್ಯ, ಏನು ನಾಟಕಿದ್ರೆ ಅಟ್ಟ ಮಾತಾಡ್ತಿಲ್ಲ.
ಇಲ್ಲೇ ತಮ್ಮ ನೋಡಿಲ್ಲ, ನಿನಗ ಸಿಟ್ಟು ಬಂದಿತ್ತೇರೆ ಪಟ್ನ ನನ್ನ ಮಗಳು ಕೂತಿ ತಾಳಿ ಕಟ್ಟಿ ನೋಡೋನು.
ಏ ಮಾವ, ಹಂಗ ಆಮ್ಯಾಲ ನೋಡು ಮಾವ, ನೀನು ಮಗಳು.
5 ನಿಮಿಷ ಲವ್ ಮಾಡೋಣ ಬರ್ತೀಯಾ?
20 ರೂಪಾಯಿ ಕೊಡು. ಅಯ್ಯ ಮಾಮ, ಏ ನೀ ಸರಿ, ಏ ಬಾಪ ಇಲ್ಲಿ. ಮಾಮ, ನನಗೂ ನಿನ್ನ ಕೂಡ ಯಾವಾಗ ಮಾಡಿಸ್ಕೊಂಡೇನೋ ಅನ್ನಕತೈತಿ.
ಏ ನಿಮ್ಮ ಅವನ ನಿನಗೂ ಸಣ್ಣಂಗ ಶುರು ಆತನ ಮತ್ತ.
ಯಾಕೆಪ್ಪ?
ಹ್ಮ್
ನಾನು ಹೆಣ್ಣಲ್ಲನು?
ಹೌದನ?
ಏ ಮಾಲ, ನೀ ಏನ್ ಅನ್ನೋದು ಈ ನಿಮ್ಮ ಅಪ್ಪಗೆ ಏನ್ ಗೊತ್ತಾ? ಹಣ್ಣ ಹಣ್ಣ ಆಗೈತೆ ಅನ್ನೋದು ನಮ್ಮಂತ ಹರಿಯ ಹುಡುಗ ಅಷ್ಟ ಗೊತ್ತ, ಈ ಮುದುಕಿಗೆ ಏನ್ ಗೊತ್ತಾಕತಿ?
ಏ ಯಾಕೋ ಚಂದ್ರ, ಏನೋ ನಮ್ಮ ತಂಗಿ ಮಗ ಸಲಿಗೆ ಕೊಟ್ರ ಅದ್ ಗೊತ್ತು ಇದ್ ಗೊತ್ತು ಅಂತ ಬಾಳ್ ಹೇಳ್ತಿಲ್ಲ ಮಗನ, ಯಾಕೆ ಹೆಂಗೈತಿ ಮೈಯಾಗ?
ಕೇಹು ಶಟ್ ಬರ್ದುಡಮ್ ಹಂಗ ಕೇಳೋ ನಿಮ್ಮ ಮೂಡು ಪಿಂಡ್ರಿ, ಹಂಗ ಕೇಳೋ.
ಈಗ ಹೆಂಗ ಅನ್ಸುತ್ತ?
ಬಾಯ್ ಕೊಡ ಉತ್ತರ ಕೊಡ. ನಮ್ಮಪ್ಪ ಏನಾತಳ ಗಪ್ಪ ನಿಂತಲ.
ಈಗ ಹೆಂಗ ಅನ್ಸುತ್ತ?
ಏ ತೋದಲ ಕೊಡ.
ಈಗ ಹೆಂಗ ಅನ್ಸುತ್ತ?
ಟೇರೋ ಟೇರೋ ಕೊಡ್ತೀನಿ.
ಅನ್ಸತ್ತ.
ತಡಿ ತಡಿ ಬೇತ ನಮ್ಗೆ, ನಾನು ಅದ್ನ ವಿಚಾರ ಮಾಡಾಕ್ತಾನು.
ಹಾ.
ಏ ನಿಮ್ಮ ಅವನ ಕೂಸಿ ಹಂಗೆಲ್ಲ ಅನ್ನಕ್ ಹೋಗ್ಬಾರ್ದವಾ.
ಓ ಅಪ್ಪ.
ನಾಳೆ ಇದು ನಿನ್ನ ಗಂಡ ಆಗುದ, ಯವ ನಿನ್ನ ಗಂಡ ಆಗುದ.
ಏ ಏ ಮಾವ, ಅದು ಇದು ಅನ್ನಕ ನಾನೇನ ನಾಯಿ ಮಾಡಿ ಏನ? ಏ ನನಗೇನ ಏನು ಕೆಮ್ಮತ್ತ ಇಲ್ಲ ನನಗೇನ?
ಏ ಹಂಗ ತಪ್ಪು ತಿಳ್ಕೊಬೇಡ್ತಮ್ಮ, ನಿನ್ನ ಮ್ಯಾಲ ಅಷ್ಟು ಪ್ರೀತಿ ಅಲ್ಲೇ, ಅದಕ್ಕಾಗಿ ಅನ್ನಿ.
ಹಂಗ ಹೇಳೋ ಮಾವ, ಅದಕ್ಕ ಮನ್ಯಾಗ
ಜಮಖಂಡಿ ಮುಟ್ಟಿ ಬಂದಿ.
ಬದಾಮಿ ಹೋಗಿ ಬರ್ತಾನ.
ಓ
ಈಗ ಹೆಂಗ ಅನ್ಸುತ್ತ?
ಏ ಏ ಏ, ನಿಲ್ಲಸಲಿ ಈ ಹಿ ಅಂತಿ ಹೂ ಹೂ ಅಂತಿ, ನನಗ್ ಒಂದೂ ತಿಳಿಯವಲ್ದ.
ಅನ್ಸುತ್ತ ಏನಿಲ್ಲ.
ಅಲ್ಲೋ ತೂ ತೂ ಅಂತಿ, ಮ್ಯಾಗ ತಂದಿ ಅಂತಿ.
ಹಂಗಲ್ಲೋ ಮಾವ, ಮನ್ಯಾಗ ಹಿರಿಯರು ಇರ್ಬೇಕಂತ ಏನು ಮಾವ. ಏ ಮಾವ, ನಿನ್ನ ಮಗಳಿಗೆ ಒಂದು 18 ಆಗ್ಯಾವಲ್ಲ ವಯಸ್ಸು, ನನಗೂ ಒಂದ್ 20-25 ಆಗ್ಯಾವ.
ಹ್ಮ್
ಗಾಪ್ನ ಮದ್ವಿ ಮಾಡ್ಬಿಡ. ನಾಳೆ ಏನಾರ ಹೆಚ್ಚು ಕಡಿಮೆ ಆಗಿ ಶೆಟ್ಟದ್ ಹಾದೈತೀನಿ, ನಿನ್ನ ಬಾಕಲ್ಕ ಬಾರಿ ಬಡದ ಗಪ್ನ ಇದ್ ಬರ್ತನ. ಏನಂತಿ ಮಾಲ?
ಕರೆನ ಹೇಳದಿಲ್ಲ ಮಾಮ.
ತಡಿಲಿ ತಮ್ಮ, ನಾನು ಅದನ್ನ ವಿಚಾರ ಮಾಡಾಕತ್ತನು. ಯಾಕಂದ್ರ ನನ್ನ ಮಗಳದ್ ಇನ್ನೂ ಬಾಳ ಸಾಂದೈತಿ ಓ ತಮ್ಮ, ಸಾಂದೈತಿ.
ಹ್ಞೂ ಮಾಮ, ನಂದು ಬಾಳ ಸಣ್ಣದೈತಿ.
ಏ ಏ ಮಾಲ, ನಿಮ್ಮ ಮಾತು ಹೇಳ ನಿಂದು ಸಾಂದ್ ಐತ ಮತ್ತ.
ಫೋನ್ ನಂಬರ್ ಕೊಡು, ಫೋನ್ ನಂಬರ್ ಕೊಡು.
ಹ್ಞೂ ಮಾಮ, ಸ್ವಿಚ್ ಆಫ್ ಆಗೈತಿ ಮಾಮ. ಮಾಮ, ನಂದಿನ ಸಣ್ಣದೈತಿ ವಯಸ್ಸು.
ಹಂಗಾದ್ರ ಮಾಲ, ನಾಳೆ ಮನಿಂದ ಬರುವತ್ನಾಗ ಐತ್ಲ, ಬಾಟ್ಲಿ ಒಳಗ ನಿಪ್ಪಲ್ ಬಾಟ್ಲಿ ಒಳಗ ಹಾಲ್ ಹಾಕೊಂಡ್ ಬರ್ತಾನ.
ಹಾ.
ಬಾಯಾಗ ಇಟ್ಕೊಂಡ್ ಐತ್ಲ, ಜುರು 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 ಅಂತೇಳಿ ಸೀಪಾಕತ್ತೆ. ಏನಾರ ಹೆಚ್ಚು ಕಡಿಮೆ ಆಗಿ ಹಾಲಿನ ಗಂಟು ಗಂಟಲ್ದಾಗ ಸಿಕ್ಕೊಂಡು ಹೋಗ್ತೀನಿ, ನಿನ್ ಗಂಟಲ್ದಾಗ ಇಡ್ತ ನನ್ ಬಟ್ಟೆ.
ಲೇ ತಮ್ಮ ಚಂದ್ರು, ನನ್ನ ಮಗಳದು ಇನ್ನೂ ಬಾಳ ಸಾಂದೈತಿ.
ಬೆಲ್ಲುಚ್ಚ ಬೆಲ್ಲುಚ್ಚ.
ಗಂಟಲ ಸಿಕ್ರು ಸಿಗ್ಬೋದಳ್ಳಿ ಹಾಲಿನ ಗಂಟ.
ಚಾಕುವನ್ನು.
ನಿಮ್ಮ ಅಪ್ಪ ಡಾಕು.
ಹಲೋ ಮಾವ, ನಂದ್ರ ಏನು ದ್ವಾರ ಐತಿ, ನಂದು ಸಾಂದ ಐತಿ.
ಏನು ಮಂಗೇನ್ ಮಗನ ನೀನ್ ಸಾಂದೈತದ?
ನಿನ್ನ ಮಗ ಏನಪ್ಪ ಸಾಂದಿದ್ದು?
ವಯಸ್ಸು ಮಗನ ವಯಸ್ಸ.
ನಂದು ವಯಸ್ಸು ಮಾವ, ವಯಸ್ಸು.
ವಯಸ್ಸು ಬಾಳ ಆಗ್ಯಾವನ್ರಿ, ವಯಸ್ಸು ಬಾಳ ಆಗ್ಯಾವನ್ರಿ.
ಒಂದ್ 60 ದಾಟ ಮಟ್ಟ.
ಲೇ ಚಂದ್ರ, ನಾ ನಡೀತನ, ಯಾಕ ಟೈಮ್ ಆಗೈತಿ ನೋಡ್ ತಂಗಿ.
ಹಾ.
ನೀರೇ ಅವಂಗ ತಾಳಿ ಕಟ್ಟ, ಇಲ್ಲಿಕ ತೊದಲರೆ ನಿನ್ನ ತಾಳಿ ಕಟ್ಲಿ.
ಆಕೆ.
ಹಾ.
ಒಟ್ಟಿನ ಮ್ಯಾಲ ನಾ ತಾತ ಆದ್ರ ಸಾಕ್ ನೋಡುವ ತಂಗಿ. ಮನಿ ಬಂದ ಮುಂದಿನ ಬಾಕಲ ಹಾಕಿ ಹಿಂದಿನ ಬಾಕಲ ತೆಗೆದ್ ಮಾಡ್ಕೊರ್ವ ತಂಗಿ.
ಪಾಪ.
ಹುಷಾರ ತಂಗಿ, ಬರ್ತೇನೆ ಅವ.
ಓಕೆ ಪಾಪ, ಓಡ್ ಬಾ.
ಹೋದ್ ನೋಡ್ರಿ, ನಮ್ ಬೆನ್ನಿಗೆ ಹತ್ತಿದ್ ಬೇತಾಳ. ಏ ಏ ಏ ಮಾಲ, ಯಾಕ ನಿಮ್ಮ ಮಾಪದಾಗ ಏನ್ ಬಾಳ್ ಜಿಗಿದಾಡಿ ಮಾತಾಡ್ತಿ ಏನ? ಏ.
ಏ ಏ ಏ ಏ ಮೌನ ABCD ಆ ಲ್ಯಾಂಗ್ವೇಜ್ ಬರ್ತಾವ ನನ್ನ ಗಪ್ಪಟ್ಟ.
ಹಾ,
Okay, thank you, okay, thank you.
ನೇ ತಾಳಿ ಕಟ್ಟವೇನಿಲ್ಲ ಅಂತ ಹೇಳ ನನ್ನ ಕೊಳ್ಳಿಗೆ.
ಕಡ್ತನ ಮೂರ್ತ ನೋಡಿ ಕಟ್ತನ.
ಹಿಂಡಿತ್ತಂದ್ರ, ಹಿಂಡಿತ್ತಂದ್ರ
ಹ್ಮ್.
ಕರೆ ಕರೆ ಬಾ ಅಂತ ಹೇಳ ಅವಂಗ.
ಮಾಮ ನೋಡುನು, ಮಾಮ ನೋಡುನು.
ಮಾಲ, ಇದ ಹುರುಪ್ನ್ಯಾಗ ಹಂಗಾದ್ರ.
ಆ? ಅಯ್ಯೋ ಪಾಪ, ಹಾಡ ಮಾಮ, ನಾನು ಮಾ ಹಾಡ್ಲಾರ್ದ ಬಾ ದಿನ.
ಹ್ಮ್.
ಬಾ ಬಾ ಜಲ್ದಿ ಬಾ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತುಳದಂಗ ಹಗುರಿಲ್ಲ, ನಿಮ್ಮ ಪಾದನಲ್ಲ.
ಯಾರ ಅಂಜಿಕೆ ನನಗಿಲ್ಲ.
ನಿಮ್ಗೆ ಯಾರು ಲವರ್ ಇಲ್ಲನ್ರಿ? ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
ಇಲ್ಲೊಂದ್ ತೊದಲ್ ಐತಿ, ಒಳಗೊಂದ್ ಬದಲ್ ಐತಿ.
ನೀವೇನ್ ಬಿಡ್ರಿ, ಸಾವ್ಕಾರ ಮಂದಿ, ಸಾವ್ಕಾರ ಮಂದಿ.
ಹಾ, ನಾವೇನ್ ಬಡವ್ರ ಮಂದಿ ಬಸ್ ಸ್ಟ್ಯಾಂಡ್ ಕಡೆ ಹೋಗಿರ್ ಮತ್ತ ಹುಷಾರ,
ಮತ್ತ ಆ ಕಡೆ ಬಸ್ ಸ್ಟ್ಯಾಂಡ್ ಕಡೆ ಅದು ಹೋಗಿದ್ದೀರಿ ಮತ್ ನೀವು.
ಸೆಲ್ಫಿ ಕೊಡ್ತೀರೇನ್ರಿ?
ಕಿಡ್ನಾಪ್ ಮಾಡೋರ್ ಬಂದಾರ. ಅದಕ್ಕ ಹೇಳ ಮೊದಲ ತೊದಲ್ ಅದಿ.
ಕಿಡ್ನಾಪ್ ಮಾಡಂಗದ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಜ್ಜಗಿ ನಿಂತೀನಿ ನಾಯಿಂದ. ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೋಡನ ಹೆಣಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಳ ಹಂಬಲ. ನನ್ನ ಬಾಳಿ ಏಳು ಹನ್ನದಾಗೈತ ನೀ ಹೋದ ಮ್ಯಾಲ. ಲಾ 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 ಲಾ.